ಅಮ್ಮ, ನೆಲದಾಗ ಕುಂತ್ಕೊಂಡು ಕಾಲು ಇಟ್ಕೊಳಕತ್ತದ?
ಕೂತ್ಕೊಳಕ್ಕಾಗಲ್ಲ, ಅದಕ್ಕೆ.
ಆಗಲ್ಲ.
ಆಗಲ್ಲ, ಅದಕ್ಕೆ ಶೇರ್ ಮಾಡ್ತೀನಿ.
ಹ್ಞೂ, ಒಂದು ಚೇರ್ ಎತ್ಕೊಂಬಂತಾರೆ. ಅಲ್ಲ, ನೆಲದಾಗ ಕುದಿಸ್ತೀರಿ ನಾವು, ತಿರ್ಗಿ ಎತ್ತೀರಿ.
ಅದೇ ತೊಗೊಂಡು ಆ ಚೇರ್ ಬೇಡ, ಚೇರ್ ಮೇಲೆ ಕೂರ್ಸು.
ನೀನು ಕೂತ್ಕೊಂಡು ಕಾಲು ಇಟ್ಕೆ ಹೇಳ್ತೀನಿ ನಿಮ್ಮ ಕೈ ಈಜಿಗೆ ತೆಗಿಬೋದು.
ಹ್ಞೂ, ಮಾಡು ಮಾಡು, ಎಲ್ಲರೂ ಮಾಡು.
ಹ್ಞೂ, ಈಜಿಗೆ ತೆಗಿಯೋಣ. ಯಾಕ ಇತ್ ಕಡೆ ತಿರ್ಕಿ, ಇತ್ ಕಡೆಗೆ ಹಿಂಗೆ ತಿರ್ಕಿ, ಇತ್ಕ ನನ್ನ ಕಡೆ ತಿರ್ಕ, ಈಗ ನನ್ನ ಕಡೆ ತಿರುಗು.
ಕೈ
ಹೆಂಗಾನ ಕುತ್ಕೊಳ್ಳಿ ಬಿಡು.
ಹ್ಞೂ, ಕುನ್ಸು ಇವ್ರೆ.
ಅಲ್ಲೇ ಇರು ಅಲ್ಲೇ ಇರು, ಈ ಕಡೆ ಬರಬೇಡ.
ಇವಾಗ ಕೂತ್ಕೊಳ್ಳಿ, ಆ ಕಡೆ ಹಿಡ್ಕೊಳ್ರಿ ನೀವು, ನಾನು ಇತ್ ಕಡೆ
ಹಾಂ, ಕೂತ್ಕೊಳ್ಳಿ.
ಅಲ್ಲೇ ಕೂತ್ಕೋ, ಕೂತ್ಕೋ, ಕೂತ್ಸು.
ಹಿಡ್ಕೊತೀನಿ. ಕೂತ್ಕೊಳ್ಳಮ್ಮ, ಬಿಡು ನೀನು, ನಾವು ಹಿಡ್ಕೊಂತೀರಿ, ನೀವು ಭಯ ಬೀಳ್ಬೇಡ, ನೀನು ಕೂತ್ಕೋ.
ಎಷ್ಟಾಗುತ್ತೆ ಕೂತ್ಕೋ. ಈ ಕಡೆ ತಿರುಗತ್ತೀಯ?
ಕೂತ್ಕೊಳಕ್ಕಾಗಲ್ಲ.
ಆತದೆ, ನೀವು ಕೂತ್ಕೋ, ಬಿಡು ಬಿಡು, ಏನಾಗಲ್ಲ.
ಕೂತ್ಕೋ. ಏನಾಗಲ್ಲ, ಅವ್ರು ಹೇಳೋದ್ರಲ್ಲ, ಕೂತ್ಕೋ.
ಹಾಂ, ಹೇಳ್ಕೊಂಡು.
ಇನ್ನು ಸ್ವಲ್ಪ ಆ ಕಡೆ ಜರ್ಕ.
ಎತ್ತು ಮಕ್ಕ.
ಹ್ಞೂ, ಕಾಲು ಬಿಡೋತ್, ಕಾಲುಗಳೆರಡು ಬಿಡೋತ್.
ಅಯ್ಯ, ಕೈ ಕಾಲ.
ಈ ನರಗಳು ಒಂದ್ರ ಮ್ಯಾಗ ಒಂದು ಜಾಯಿಂಟ್ ಆಗಿಬಿಡ್ತಾವೆ. ಅದಕ್ಕೆ ಅವು ನೋಡಿ ಇಲ್ಲಿ ಬಂದು ಇಲ್ಲೆಲ್ಲ ಜಾಯಿಂಟ್ ಆಗಿವೆ.
ಟವಲ್ ಬಟ್ಟೆ ತಂದ್ಕೊಡು, ಟವಲ್ ಬಟ್ಟೆ ತಂದ್ಕೊಡು.
ಕೂತ್ಕೋ, ಇಲ್ಲಿ ಕೂತ್ಕೋ, ಬಟ್ಟೆ ಖಾರ ಇದೆಯಾ?
ಅಯ್ಯೋ ಅಯ್ಯಮ್ಮ ಅಯ್ಯಮ್ಮ, ತುಂಬ ನೋಯ್ತೈತೆ ಅಮ್ಮ.
ಬೇಕದು.
ಇರಮ್ಮ, ಸರತದ.
ಟವಲ್ ಬಟ್ಟೆ ತಂದ್ಕೊಡು.
ಹ್ಞೂ, ಸ್ವಲ್ಪ ಕೊಡು, ಕಾಲು ಕೊಡು.
ಆ ಕಾಲು ಕೊಡಮ್ಮ
ನೋವು
ಬಿಡು, ಕಾಲು ತಿರ್ಸು.
ತೀರ್ಸು.
ಹಿಡ್ಕಮ್ಮ ಆ ಕಾಲು,
ಆ ಕಾಲು ಎತ್ತು ನೀಡು, ಯಾಕೆ?
ಇಲ್ಲ, ಹಿಡ್ಕೋಕ್ಕಾಗಲ್ಲ.
ಆ ಕಾಲು ಎತ್ತಿ ಎತ್ತಕ್ಕಮ್ಮ.
ಅಯ್ಯೋ.
ಬೆಂಡು ಬಂದದಮ್ಮ ಈ ಕಾಲು, ಬೆಂಡು ಬಂದ್ಬಿಟ್ಟದೆ ಈ ಕಾಲು ಎಳೆದ್ಬಿಟ್ಟು.
ಹ್ಞೂ,
ನೋಡಿ, ಈ ಕಾಲು ನೋವಿಲ್ಲ, ಆ ಕಾಲು ಜಾಸ್ತಿ ನೋವು. ಈ ಕಾಲು ನೋವಿದೆ, ಈ ಕಾಲು ಎಳೆದಿರೋ ಕಾಲು ಅಷ್ಟು ಕಮ್ಮಿ ಇದೆ.
ನೋವು ನರ ಎಲ್ಲ ನೋವು, ನೋವು ಅಯ್ಯೋ, ಅಲ್ಲೆಲ್ಲ ನೋವು ನೋವ್ತೈತೆ ಅಲ್ಲಿ.
ಹಾಂ
ಅಯ್ಯಮ್ಮ ಅಯ್ಯಮ್ಮ,
ನೋಡು, ಊತ ಬಂದ್ಬಿಟ್ಟು.
ಹ್ಞೂ, ಊದ್ಕೊಂಡಿದೆ.
ಕಾಲು ಊತ ಉಂಟು, ಕಾಲು.
ಅಯ್ಯೋ,
ಇದು strock ಆಗಿ ಯಾವಾಗ ಆಗಿದ್ದು ಸ್ಟ್ರೋಕು?
1.5 ವರ್ಷ ಆಯಿತು.
ಒಂದು ವರ್ಷ ಆಯ್ತು.
1.5 ವರ್ಷ ಆಯಿತಾ?
ಇವಾಗ 20 ದಿವ್ಸಕ್ಕೆ ನಮ್ಗೆ ಗೊತ್ತಾಗಿತ್ತು ಈ ಥರ ಐತೆ ಅಂತ.
ಹಾಂ
ಅವ್ರ ನಂಬರ್ ಕೊಡಲಿಲ್ಲ, ಫೋನ್ ನಂಬರ್ ಗೊತ್ತಿಲ್ಲ ನನಗೆ.
ಯಾರೋ ಹೇಳಿದ್ರು ಬೆಂಗಳೂರಲ್ಲಿ, ಅವ್ರ ಅಡ್ರೆಸ್ ಕೊಟ್ಟರು.
ಹಾಂ.
ಈಗ 3
ಈಗ ಹುಡಿಕೊಂಡು ಹುಡಿಕೊಂಡು ಬಂದೆ ಎಷ್ಟೊತ್ತಲ್ಲಿ.
ಇರಿ ಇರಿ ಅಮ್ಮ, ಅವ್ರು ಮಾತಾಡ್ತಾರೆ. ಹಾಂ,
ಈಗ ಹುಡ್ಕೊಂಡು ಹುಡ್ಕೊಂಡು ಬಂದ, ಕೇಳ್ಕೊಂಡು ಕೇಳ್ಕೊಂಡು.
ಯಾವೂರವ್ರು ನೀವು?
ಬೆಂಗಳೂರವರು.
ಬೆಂಗಳೂರು. strock ಆದಮೇಲೆ ಆಸ್ಪತ್ರೆಗೆ ಹೋಗಿದ್ರಾ?
ಹೋಗಿದ್ವಿ,
ಅಲ್ಲಿ ಏನಂದರು?
ಅವ್ರು ಎಲ್ಲ ಕಡೆ ತೋರಿಸಿದ್ದಾರೆ ಬಿಡಿ.
ಅವರೇ ಪಲ್ಮಿನೇರ್ಗೂ ಹೋಗಿದ್ದೆ.
ಎಲ್ಲ ಕಡೆ ಅಲ್ಲ, ಪನ್ಮೈಗೆ ಹೋಗಿದ್ವಿ.
ಪಲ್ಮನೇರು ಹೋಗಿದ್ರಾ? ಯಾಕೆ ಅಲ್ಲಿ ಸರಿ ಹೋಗಿಲ್ಲ?
ಅಪ್ಪ ಗ್ರಹ ಇದೆ, ಎಲ್ಲಿ ಸರಿ ಹೋಗಲ್ಲ ಅದು. ಗ್ರಹ ಇದ್ಮೇಲೆ ಹೋಗಲ್ಲ. ಜನಗಳು ಪಲ್ಮೇರ್ಗೆ ಹೋದ್ರೆ ಹೋಗ್ತಾರೆ ಅಂತ ಹೋಗ್ತಾರೆ.
ಹ್ಞೂ
ಒಂದು ಮೋಹಿನಿ ಇದ್ದರೆ ಗಂಡಸ್ರಿಗೆ strock ಆಗುತ್ತೆ.
ಹ್ಞೂ
ಈ
ಈ ಅಡ್ರೆಸ್ ಯಾರೋ 20 ದಿವಸ ಆಯ್ತು ಕೊಟ್ಟು, ಅಲ್ಲಿ ಈಗ ಹುಡಿಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಬಂದು ಅಡ್ರೆಸ್
ಹ್ಞೂ ಹ್ಞೂ ಹೆಂಗೆ ಗೊತ್ತಾಯ್ತು ಆಮೇಲೆ?
3 ಗಂಟೆ ಹೋಗಿ ತಿರುಗಿ ಹಿಂದಕ್ಕೆ ಬಂದ್ವಿ.
ಬರ್ಕೊಟ್ಟಿದ್ರು ಯಾರೋ ಚೀಟಿನ.
ಅಲ್ಲ ಬಿಡಿ, ಹೆಂಗೆ ಇದು ಇಲ್ಲಿ ಇದು ಮಾಡ್ತಾರೆ nagarajappa ಅವ್ರು ಇದ್ದಾರೆ ಅಂತ ಹೆಂಗೆ ಗೊತ್ತಾಯ್ತು?
ನಮ್ಮ ಅಗ್ರಹಾರದಲ್ಲಿ ಬೆಂಗಳೂರಲ್ಲಿ ಹೇಳಿದ್ರು ಯಾರೋ ಯಾರೋ ಬಂದಿದ್ರಂತೆ
ಹೌದಾ?
ನಾನು ಆಗೋಗಿದ್ದೆ ಹುಡುಗಿ.
ಇಂಜಿನಿಯರು.
ಅಮ್ಮ ನಿಮ್ಗೆ ಕಾಲು ನೋವು ಬರ್ತದೆ, ಸೊಂಟ ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಬರ್ತದೆ.
ಕೈ ನೋವು.
ನಿದ್ದೆ ಬರೋಲ್ಲ ರಾತ್ರಿ ಹೊತ್ತು, ಗೊತ್ತಾಯ್ತಾ?
ಹಾಂ ಹ್ಞೂ ಹಾಂ ಆಗುತ್ತೆ.
ಉಸಿರಿಟ್ಕೊಳಕ್ಕಾಗುತ್ತಾ? ಇದು ಬಂದು ಕೆಲಸ ಮಾಡ್ತದೆ ಸರ್. ಇದು ಇವ್ರ ಮೇಲೆ ಏನು ಹಿಂಗಾದರೂ ಬಿಡಲ್ಲ, ಅವ್ರು ಸಾಯೋ ಗಂಟ ಇರ್ತದೆ ಅದು.
ಹ್ಞೂ
ಗ್ರಹ ಅಂದರೆ ಅವ್ರ ಮೇಲೆ ಬಂದು ಮೈ ಮೇಲೆ ಬೀಳ್ತದೆ. ಅದೇನು ಮಾಡ್ತದೆ, ಇಲ್ಲಿ ಅವ್ರು ಕಿರ್ಚ್ಕೊಂಬಿಡ್ತಾರಂತ ಇಲ್ಲಿ ಹಿಡ್ಕೊತದೆ.
ಹಾಂ
ಹ್ಞೂ
ಅರ್ಥ ಆಯ್ತಾ? ಅಲ್ಲಿ ಹಿಡ್ಕೊಂಡು ಅದನ್ನು ಅವ್ರಕ್ಕೆ ಈ ಥರ ತೊಂದರೆ ಕೊಡ್ತದೆ ಅದು ಬಂದು. ಅದಿದ್ದರೆ ನೀನು ಎಷ್ಟು ಔಷಧಿ ತಕ, ನೀನು ಪಲ್ಮನೇರ್ಕನ ಹೋಗು, ಎಲ್ಕೆನ ಹೋಗು, ಅದು ಅರ್ಜೆಂಟ್ ಮೇಲಾಗೋದೇ ಇಲ್ಲ.
ಎಲ್ಲ 2 ಸತಿ 3 ಸತಿ ಹೋಗಿ
ಆ ಥರ ಆಗುತ್ತೆ ಅದು. ಗ್ರಹ ತೆಗಿಬೇಕು, ಆಮೇಲೆ ಅರ್ಜೆಂಟ್ ಮೇಲಾಗುತ್ತೆ. ರಾತ್ರಿ ಹೊತ್ತು ಅವರು ಒಂದು ಸೈಡ್ಗೆ ಮಲಗೋದು.
ಹಾಂ
ಅವರು ವಯಸ್ಸಿಗೆ ಬಂದಾಗಿನಿಂದ ಯಾವತ್ತೂ ಹಿಂಗೆ ಮಲ್ಕೊಳಕ್ಕೆ ನಿದ್ದೆ ಹೋಗೋಕ್ಕಾಗಲ್ಲ ಅವರು. ಗ್ರಹ ಇದ್ದರೆ ಅವ್ರೇನಿದ್ರು ಒಂದು ಸೈಡಾಗಿ ಮಲ್ಕೊತಾರೆ.
ನಿಜ,
ಅರ್ಥ ಆಯ್ತಾ?
ಹೌದು.
ಒಂದು ಸೈಡಾಗಿ ಮಲಗಿಲ್ಲ ಅಂದರೆ ಅವ್ರ ನಿದ್ದೆ ಬರೋಲ್ಲ, ಅದು ಬಂದು ಮೇಲೆ ಮಲ್ಕೊಂತದೆ.
ಹಾಂ ನಿಜ.
ತಲೆನೋವಿದೆಯಾ?
ಹಾಂ ಯಾವಾಗ ಬರುತ್ತೆ ತಲೆನೋವು ಅವಾಗವಾಗ.
ತಿರ್ಕ ತಿರ್ಕ ನೋಡು, ತಲೆನೋವು ಹೋಯ್ತಾ ನೋಡು.
ಹಾಂ ಹ್ಞೂ
ತಲೆನೋವು ಹೋಯ್ತಾ? ಇಲ್ಲ ತಲೆನೋವು ಕಣ್ಣೂರಿದೆ
ಇಲ್ಲ, ಕಣ್ಣೂರಿದೆ.
ನೋಡು. ತಣ್ಣಗಾಯ್ತು,
ಹಾಂ
ತಣ್ಣಗಾಯ್ತಾ? ಅಮ್ಮ ಈ ಕಡೆ ಬಾ, ನೀವು ಕೈ ಇರೋ ಮೇಲೆ ಕೆತ್ಕೊ,
ಮೇಲೆ ಎತ್ತಬೇಕಾ?
ಈ ಕಡೆ ಎತ್ತಮ್ಮ.
ಎತ್ತು ಕೈ ಇನ್ನು ಸ್ವಲ್ಪ ಎತ್ತು ಹೋಗಲ್ಲ.
ಇರಿ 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 ಬಿಡಿ, ಆ ಕೈ ಬಿಡಮ್ಮ, ಆ ಕೈ ಬಿಡು.
ಕೈ ಕೈ ಬಿಡಮ್ಮ,
ಹಿಂಗೆ ಎತ್ತಮ್ಮ ಕೈ.
ಬಿದ್ದೋಗ್ಬಿಡ್ತೀನಿ.
ಬಿದ್ದೋಗಲ್ಲ, ನಾನು ಇದ್ದೀನಿ. ಎತ್ತಮ್ಮ ಎತ್ತಮ್ಮ ಎತ್ತಮ್ಮ.
ಅವ್ವ ಯವ್ವ ಅಯ್ಯವ್ವ ಅವ್ವ ಅವ್ವ
ಎತ್ತು, ಇನ್ನು ಸ್ವಲ್ಪ ಎತ್ತು.
ಯವ್ವ ಅವ್ವ.
ನಾನಿದ್ದೇನೆ, ಬಿದ್ದೋಗಲ್ಲ ನೀನು ರಮ್ಮ.
ಸುಮ್ಮನೆ ಹಿಂಗೆ ಹೋಗಿ.
ಅಯ್ಯೋ ಅಯ್ಯಯ್ಯವ್ವ.
ಹ್ಞೂ.
ನಾನು ಚೇರ್ ಮೇಲೆ ಕೂತ್ಕೋತೀನಿ, ಆಯ್ತಲ್ಲ, ಕೆಳಗೆ ಕೂತ್ಕೋತೀನಿ.
ಹಾಂ, ಸರಿ.
ಕಾಲು ನೋಯ್ತೈತೆ.
ಎತ್ತಮ್ಮ, ಇನ್ನು ಸ್ವಲ್ಪ ಎತ್ತು. ಇನ್ಯಾರು ಮಾಡಕತ್ತ ನೋಡಮ್ಮ.
ಅಯ್ಯವ್ವ,
ಅದು ಹಂಗೆ ಬಗ್ಗಿಸ್ಕೊಂಡು ಆಗಲ್ಲ.
ಆಗಲ್ಲ ಆಗಲ್ಲ. ಅಯ್ಯೋ ಅಯ್ಯೋ ಅಮ್ಮ ಅಮ್ಮ ಅಯ್ಯೋ ಅಮ್ಮ ಅಮ್ಮ
ಏನಮ್ಮ ಹಿಂಗೆ ಇಕ್ಕಿದ್ದೀರಿ ಇದು? ಹ್ಞೂ, ಜಂಡು ಬಾಮು ಇವೆಲ್ಲ ಬಿಡು.
ಅಮ್ಮ. ನನ್ನ ಕಾಲು ನೋಯ್ತೈತೆ, ಕೂತ್ಕೊಳಕ್ಕಾಯ್ತೈತೆ.
ಆಯ್ತು ಆಯಿತು, ಒಂದು ನಿಮಿಷ. ಹ್ಞೂ, ನೋಡಿ ಇವಾಗ ಇರು, ಹಿಂಗೆ ಇರು ಇರು. ಇವಾಗ ಎಲ್ಲಿ ನೋಯ್ತಮ್ಮ?
ಅವ್ವ, ಇಲ್ಲಿ ನೋಯ್ತೈತೆ.
ಎತ್ತು ಕೈ, ಕೈ ಎತ್ತು.
ಅಯ್ಯೋ ಅಮ್ಮ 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 ಅಮ್ಮ. ಅವ್ವ.
ಮುನೇಶ್ವರಪ್ಪ, ಮಾರಮ್ಮ, ನಾಗಪ್ಪ, ನಾಗಮ್ಮ, nagarajappa ಹೇಳಿದ್ದು ನನ್ನ ನೋವುಗಳೆಲ್ಲ ನಿಲ್ಲಿಸಿ ನಮ್ಗೆ ಒಳ್ಳೇದು ಮಾಡಿಕೊಡಿ.
ಮುನೇಶ್ವರಪ್ಪ, ಮಾರಮ್ಮ, ನಾಗಪ್ಪ, ನಾಗಮ್ಮ, nagarajappa ಹೇಳಿದ್ದು ನಮಗೆ ನೋವುಗಳಲ್ಲಿ ನಮ್ಗೆ ಒಳ್ಳೇದು ಮಾಡಿಕೊಡಿ.
ಏನು ನೋವಿದ್ರೆ ಎಲ್ಲ ತೆಗೆದುಬಿಡಿ.
ಏನು ನೋವಿದೆ ಎಲ್ಲ ತೆಗೆದ್ಬಿಡಿ.
ಹ್ಞೂ, ಬಾ ಹಂಗೆ ಬಾ, ಇತ್ ಕಡೆಗೆ ಬಾ, ಹಂಗೆ ನೀನೇ ಬರೋಕತ್ತ ಬಾ. ಕಾಲು ಅಷ್ಟು ಅಗಲ ಇಕ್ಕೇನು ಕೊಡ್ದು ಇತ್ತು ಇತ್ ಕಡೆಗೆ ಬಾ, ಅಲ್ಲಿಗೆ ಬಾ, ನೋಡೋಣ, ನೀನೇ ಬಾ ನೀನು.
ಬರೋಕ್ಕಾಗಲ್ಲಮ್ಮ, ಬರೋಕ್ಕಾಗಲ್ಲ, ಬರೋಕ್ಕಾಗಲ್ಲ.
ನಮಸ್ಕಾರ ಅಕ್ಕೆ. ಪಟ್ಕ ನಿಂತ್ಕ, ನಾನು ಹಿಡ್ಕೊಳಲ್ಲ.
ಸ್ವಾಮಿ.
ನಾಗಮ್ಮ, ನಾಗಪ್ಪ, nagarajappa ಹೇಳಿದ್ದು ನನ್ಗೆ ಒಳ್ಳೇದು ಮಾಡಿಕೊಡ್ರಿ, ನನ್ನ ನೋವುಗಳು ನಿಲ್ಲಿಸಿ ನನ್ಗೆ ಒಳ್ಳೇದು ಮಾಡಿಕೊಡ್ರಿ.
ನಾಗಮ್ಮ, ನಾಗಪ್ಪ, nagarajappa ಹೇಳಿದ್ದು ನಂಗೆ ಒಳ್ಳೇದು ಮಾಡಿಕೊಡು, ನನ್ನ ನೋವು ಒಳ್ಳೆಸಿ ನಂಗೆ ಒಳ್ಳೇದು ಮಾಡಿಕೊಡು.
ನೀನು ಕಾಲುಗಳು ಸರಿಯಾಗಿ ಆ ಕಡೆ ತಿರ್ಕ್ಯಾ, ಅಮ್ಮ ಕಡೆ, ಅಮ್ಮ ಕಡೆ ತಿರ್ಕಮ್ಮ ನೀನು.
ಹಾಂ ಹಾಂ, ತಿಳ್ಕೊಂಡು ಇಲ್ಲ ಬಾ, ಒಂದು ನಿಮಿಷ ತಿಳ್ಕೊ,
ಕಡೆ ಕಾಲು ಕರೆಕ್ಟಾಗಿ ಇಕ್ಕಮ್ಮ. ಮೌ ಎರಡು ಕಾಲು ಮುಂದ್ಕಿಕ್ಕಮ್ಮ, ಹಿಂದ್ಕೀಗ.
ಒಂದು ನಿಮಿಷ ಹಿಡ್ಕೊಬನ್ರಿ. ಅಮ್ಮ ತಾಯಿ ಮಾರಮ್ಮ, nagarajappa ಹೇಳಿದ್ದು ನನ್ನ ನೋವುಗಳಲ್ಲಿ ನಿಲ್ಲಿಸಿ ನನ್ನ ಓಡಾಡೋಂಗೆ ಮಾಡಿಕೊಡು.
ಮಾರಮ್ಮ, nagarajappa ಹೇಳಿದ್ದು ನನ್ನ ನೋವುಗಳೆಲ್ಲ ನಿಲ್ಲಿಸಿ ನಾನು ಓಡಾಡೋಕೆ ಮಾಡಿಕೊಡ್ರಿ.
ಈಗ ನಿಮಗೆ ಅದು strock ಆಗಿ ಎಷ್ಟು ವರ್ಷ ಆಗಿದೆ?
ಒಂದೂವರೆ ವರ್ಷದ ಮೇಲೆ 5 ತಿಂಗಳಾಯಿತು.
1.5 ವರ್ಷ ಮೇಲೆ ಆಯಿತು. ಈಗ ಎಲ್ಲೆಲ್ಲಿ ತೋರಿಸಿದ್ರಿ?
ವಿಕ್ಟೋರಿಯಾಗೆ ಹೋಗಿದ್ದು, ಪಲ್ಮಿನರ್ಗೆ ಹೋಗಿದ್ದು,
ಹಾಂ ಹಾಂ, ಏನು ಸರಿ ಹೋಗಿಲ್ಲ?
ಸರಿ ಹೋಗಲಿಲ್ಲ.
ಆ ಮೈಕೈ ನೋವು ಇವಾಗ ಎಷ್ಟು ವರ್ಷದಿಂದ ಅದು ಹೇಗಿತ್ತು? ಅದು ಮೈಕೈ ನೋವು ಅಂದರೆ ಆ strock ಆದಾಗಿನಿಂದ ಇತ್ತಾ ಇಲ್ಲ ಅದು?
ಅದ್ರಿಗೆ ಮೊದಲು ಇತ್ತು, ಅದ್ರಿಗೆ ಮೊದಲು ಇತ್ತು
ಆದಾಗಿಂದ ಇದೆ ನೋವು.
ಹಾಂ
ಮೈಕೈ
ಅದು ಮೊದಲಿತ್ತು ಕಾಲು ನೋವು,
ಹಾಂ
ಸೊಂಟ ನೋವು, ಭುಜ ನೋವು ಎಲ್ಲ ಇತ್ತು.
ಗೊತ್ತಿರಲಿಲ್ಲ ಏನು ನೋವು ಅಂತ.
ಹ್ಞೂ
ಆಮೇಲೆ ಒಂದು ಸಲ ತಲೆ ಸುತ್ತು ಬಂದು ಬಿದ್ದೋಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಜಾಸ್ತಿ ಆಗೋಯ್ತು. ನೈಟ್ ಮಲಗಿದವಳು ಬೆಳಗ್ಗೆ ಇಷ್ಟೊತ್ತಿಗೆ ಹಂಗಾಗೋಯ್ತು,
ಒಂದೇ ರಾತ್ರಿಯಲ್ಲಿ ಅಂದರೆ ಕೈ ಕಾಲು ಒಂದು ಸೈಡ್ ಎಳ್ಕೊಂಬಿಡ್ತಾ?
ಒಂದೇ ರಾತ್ರಿಲಿ. ಹಾಂ, ಫುಲ್ ಒಂದು ಸೈಡ್ ನೋವು ಬಂದ್ಬಿಟ್ಟಿತ್ತು. ದಿನ ನೋವು ಬರ್ತಿತ್ತು, ಏನೋ ಅಂತ ತಿಳ್ಕೊಂಡು ಕಾಲು ನೋವು ಮಾತ್ರ ನುಂಗ್ತಾಯಿದ್ದೆ.
ಹ್ಞೂ
ಕಮ್ಮಿ ಆಗೋದು ಸ್ವಲ್ಪ ತಿರ್ಗಿ ಅದೇ ಬರೋದು.
ಹ್ಞೂ
ರೋಡಲ್ಲಿ ಬರ್ತಾ ತಲೆ ಸುತ್ತು ಬಂದು ಬಿದ್ದೋಗ್ಬಿಟ್ಟೆ.
ಹ್ಞೂ ಹ್ಞೂ
ತಲೆ ಸುತ್ತು ಬರ್ತಾಯಿತ್ತು ಅವಾಗವಾಗ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಎದ್ದು ನೋಡೋಷ್ಟರಲ್ಲಿ ಇಲ್ಲಿ ಆಸ್ಪತ್ರೆಗೆ ಹೋಗಿ ಅಡ್ಮಿಂಟ್ ಆದೆ. ಈ ಥರ ಅಂತ ಹೇಳಿದ್ರು.
ಹ್ಞೂ. strock ಅಂತ ಹೇಳಿದರು, ಬಟ್ ಅಲ್ಲಿ ಸರಿ ಹೋಗಿಲ್ಲ.
ಹಾಂ, ಸರಿ ಹೋಗಲಿಲ್ಲ.
ಹ್ಞೂ. ಈಗ ಮೈಕೈ ನೋವು ಇವಾಗ ಇಲ್ಲಿ ಬಂದ ಮೇಲೆ nagarajappa ಅವರು ಮೈಕೈ ನೋವು ತೆಗೆದ್ರಲ್ಲ, ಈಗ ಆಗಿದೆ, ಕಡಿಮೆ ಆಯಿತಾ?
ಕಮ್ಮಿ ಆಯಿತು, ಕಮ್ಮಿ ಆಯಿತು. ಹಾಂ
ಮೈಕೈ ನೋವು ಅದು ಕೈಗೂ ಮತ್ತು ಕಾಲು ನೋವು ಕಮ್ಮಿ ಆಗಿದೆ. ಹ್ಞೂ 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 ಹ್ಞೂ
ಹಾಂ, ಕಮ್ಮಿ ಆಗಿದೆ.
ಇವ್ರಿಗೆ ಒಂದು ಗ್ರಹ ಇತ್ತು, ಗ್ರಹ ಇದ್ದಿದ್ದಕ್ಕೆ ಇವ್ರಿಗೆ strock ಆಗಿರೋದು.
ಹ್ಞೂ ಹ್ಞೂ.
ಇವಾಗೆಲ್ಲ ತೆಗ್ದಿದ್ದೀನಿ, ಅದು ಹೋಗಿದೆ.
ಟೈಮ್ ಚೆನ್ನಾಗಿಂತ ಇಲ್ಲ ಅಂತ ಹೇಳಿದ್ರು. ಶನಿ ಶಾಂತಿನೂ ಮಾಡಿಸಾಯ್ತು.
ಅವೇನೂ ಆಗಿಲ್ಲ. ಏನಾದರೂ ಒಳ್ಳೇದಾಯ್ತಾ ಅವಾಗ?
ಇಲ್ಲ ಮಾಡಿ ಇವಾಗ 15 ದಿವಸ ಆಯಿತು ಈಗ ಮಾಡಿದ್ದು.
ಈಗ ಮಾಡಿರೋದಾ? ಸರಿ, ಒಳ್ಳೇದಾಗಲಿ. ನೀವು ಹೇಳಿ ನಾಗರಾಜ.
ಇಲ್ಲಿಂದೀಚೆ ಇವರು ನಾನು ಹೇಳ್ದಂಗೆ ಮಾಡ್ಕೊತಾಯಿದ್ರೆ ಇವ್ರು ನಡೀತಾರೆ, ಎಲ್ಲ ಸರಿ ಹೋಗ್ತದೆ ಅರ್ಜೆಂಟ್ಗೆ.
ಹ್ಞೂ
ಇವಾಗ 1.5 ವರ್ಷ 2 ವರ್ಷ ಆಗಿದೆ ಇವ್ರಿಗಾಗಿ.
ಹ್ಞೂ ಹ್ಞೂ
ಆವಾಗಿನಿಂದ ನಡೆದು ಎಲ್ಲ
ಮೆಟ್ಲು ಹತ್ತುತ್ತೀನಿ, ಇಳಿತೀನಿ.
ಹ್ಞೂ ಹ್ಞೂ
ಈ ಕೈ ಎತ್ತಕ್ಕಾಗ್ತಿಲ್ಲ. ಈ ಕೈ ಹಿಂಗೆ ಇಕ್ಕೊಂಡು ಇಕ್ಕೊಂಡು ನೋಡಿ, ಇದು ಬೆಂಡೆ ಬಂದ್ಬಿಟ್ಟದೆ.
ಕೈ ಆಗಲ್ಲ,
ಇದನ್ನು ಬೆಂಡ್ ತೆಗಿಯೋಕ್ಕಾಗಲ್ಲ ನಾನು.
ಕೈ ಆಗಲ್ಲ.
ಹ್ಞೂ
ಹಾಂ
ಇದು ಹೊಡ್ಕೊಂತ ಇದ್ರೆ ಏನೋ ಬಂಡು ಬಂದರೆ ಬರ್ಬೋದು, ಇದಷ್ಟೇ ಇನ್ನು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಇದು ಬರ್ತದೆ, ಇದು ಸರಿ ಹೋಗುತ್ತೆ, ಎತ್ತಬೋದು, ಇದು ಸರಿ ಹೋಗುತ್ತೆ ಇನ್ನು.
ಹ್ಞೂ ಹ್ಞೂ. ಎತ್ಬೋದು. ಹ್ಞೂ ಹ್ಞೂ
ನೋಡಿ, ನರ ಇಲ್ಲಿಂದ ಅಲ್ಲಿ ಗಂಟೆ ಎಳ್ಕೊಂತದೆ, ಇದು ಎಳ್ದಿರೋದಲ್ಲ, ಎಳ್ಕೊಂತದೆ.
ಹ್ಞೂ.
ಇನ್ನೂ ಎತ್ತಬೇಕು, ಇಲ್ಲಿ ಎತ್ತಬೇಕು ಹಿಂಗೆ. ನಿನ್ನ ಕೈಯಾಗ ಎತ್ತಕ್ಕಾಗಲ್ಲ, ಯಾರೋ ಒಬ್ರು ಎತ್ತಿ ಸಪೋರ್ಟ್ ಕೊಟ್ಟರೆ ನೋಡು ಅಷ್ಟು ಮಾತ್ರ ಎತ್ತಿ.
ಅಯ್ಯೋ,
ಇವಾಗ ಎತ್ತಿ ತಲೆ ಮ್ಯಾಗಕ್ಕೆ ಕೈ.
ಹಾಂ, ಎತ್ತಿದ್ದೀನಿ.
ಏನದು ಗ್ರಹ ಅಂದರೆ?
ಭುಜನೋ ಗ್ರಹ ಅಂದರೆ ಇದು ಬ್ರಹ್ಮ ರಾಕ್ಷಸ ಅಂತ ಇರ್ತದೆ.
ಹ್ಞೂ
ಅದು ಬಂದು ಇವ್ರ ಮೇಲೆ ಬಂದು ಬೀಳ್ತದೆ, ಮೈ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅದು ಇವ್ರು ಕಿಚ್ಬಿಡ್ತಾರಂತ ಉಸಿರು ಹಿಡ್ಕೊಂತದೆ ರಾತ್ರಿ ಹೊತ್ತು, ಉಸಿರು ಹಿಡ್ಕೊಂತದೆ, ಇವ್ರ ಮೈ ಮೇಲೆ ಬಿದ್ಕೊಂತದೆ ಅದು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಕೆಟ್ಟ ಇದು ಮಾಡ್ತದೆ ಅದು, ಏನೋ ಬ್ರಹ್ಮ ರಾಕ್ಷಸ ಅಂತಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದು ಇವ್ರ ವಯಸ್ಸಿಗೆ ಬಂದಾಗ ಬಂದು ಸೇರ್ಕೊಂಬಿಡ್ತಾರೆ.
ಹ್ಞೂ
ಅದು ಈ ಥರ ಮಾಡ್ತದೆ ನೋಡು. ಇದು ನೋವು ಕೊಟ್ಟು ಕೊಟ್ಟು ಸ್ಟ್ರೋಕು ಆಗಿಬಿಡ್ತದೆ.
ಹ್ಞೂ
ಗಂಡಸ್ರಿಗೆ ಒಂದು ಮೋಹಿನಿ ಅಂತಿದ್ರು strock ಆಗ್ತದೆ, ಹೆಂಗಸ್ರ್ಕ ಈ ಗ್ರಹ ಇದ್ದರೂ strock ಆಗ್ತದೆ.
ಹ್ಞೂ.
ಈ ಥರ ಆಗುತ್ತೆ.
ನಮ್ಮ ಮಾವನಿಗಾಗಿ 2 ದಿವ್ಸಕ್ಕೆ ನನಗಾಗಿದ್ದು.
ಹೌದಾ?
ಹಾಂ.
ಇವು ಒಂದು ಸ್ವಲ್ಪ ಬೇವಿನ ಸೊಪ್ಪು ರಸ ಮಾಡಿಬಿಟ್ಟು ಬೆಳಗ್ಗೆ ಹೊತ್ತು ಮಿಕ್ಸಿಗೆ ಹಾಕಿ ಬೆಲ್ಲ ಹಾಕಿ ಕೊಡಿ. ಬೇವಿನ ಸೊಪ್ಪು ಒಂದೊಂದು ಅರ್ಧ ಅರ್ಧ ಗ್ಲಾಸು ಡೈಲಿ ಒಂದೊಂದು ಅರ್ಧ ಗ್ಲಾಸ್ ಕೊಡಿ. ಟೀಕ್ ಬದಲು ಅದನ್ನು ಕೊಡಿ. ನರಗಳಿಗೆಲ್ಲ ಹೋಗ್ತದೆ, ಶಕ್ತಿ ಬರ್ತದೆ. ಹಂಗೆ ಮಾಡ್ಕೊ.